ಸ್ವಾಮಿ, ನನ್ನ ಬಯಕೆಯಂತೆ ಇವತ್ತು ನನ್ನ ಕನಸು ನನಸು ಮಾಡಿದಿರಿ. ನನ್ನ ಕೈ ಹಿಡಿದು ನನ್ನನ್ನು ಸತಿಯನ್ನಾಗಿ ಸ್ವೀಕಾರ ಮಾಡಿದಿರಿ. ನೋಡಿ, ಇವತ್ತು ನನ್ನ ಕೈಯಾರೆ ಹಾಲು ತೆಗೆದುಕೊಂಡು ಬಂದಿದ್ದೀನಿ, ತೆಗೆದುಕೊಳ್ಳಿ.
ನವದಂಪತಿಗಳಾದ ಮೇಲೆ ಪ್ರಥಮ ರಾತ್ರಿಯ ದಿವಸ ಸತಿಯಾದವಳು ತನ್ನ ಪತಿಗೆ ಹಾಲು ಮತ್ತು ಸಕ್ಕರೆಯನ್ನು ಕೊಡ್ತಾಳೆ. ಇದರ ಮಹತ್ವ ನಿನಗೆ ಏನಾದರೂ ಗೊತ್ತಿದೆಯೇ ಭಾರತಿ?
ಇಲ್ಲ ಸ್ವಾಮಿ.
ನೋಡು ಭಾರತಿ, ಮದುವೆ ಅನ್ನುವುದು ಮಾನವ ಕುಲಕ್ಕೆ ಒಂದು ಹೊಸ ಇತಿಹಾಸ, ಸಂಸಾರಕ್ಕೆ ದ್ವಾರಬಾಗಿಲು. ನೀ ಕೊಟ್ಟ ಈ ಹಾಲು ಸಕ್ಕರೆ ನಮ್ಮಿಬ್ಬರ ಬಾಳಿನಲ್ಲಿ, ಪ್ರೀತಿಯಲ್ಲಿ, ಸಂಸಾರದಲ್ಲಿ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಹೊಸ ಜೀವಿಗಳು ಸಿಹಿಯಾಗಿ ಪವಿತ್ರವಾಗಿರಲಿ ಅಂತ ಸೂಚಿಸುವ ಸಂಕೇತವಾಗಿದೆ.
ಆಯ್ತು ಮಾಮ, ನಿಮ್ಮಿಷ್ಟದಂತೆ ನಮ್ಮ ಜೀವನದಲ್ಲಿ ಇದೇ ರೀತಿ ಹಾಲು ಜೇನು ಬೆರೆತಂತೆ ನಾವು ಒಂದಾಗಿರೋಣ. ತೆಗೆದುಕೊಳ್ಳಿ, ಹಾಲು ಕುಡೀರಿ.
ಹಾ ಭಾರತಿ, ತೆಗೆದುಕೋ, ನೀನು ಅರ್ಧ ಗ್ಲಾಸ್ ಹಾಲು ಕುಡಿ.
ಇಲ್ಲ, ಸಂಪೂರ್ಣವಾಗಿ ನೀವೇ ಕುಡಿಬೇಕು.
ಇಲ್ಲ ಭಾರತಿ, ನಾನೊಬ್ಬನೇ ಸಂಪೂರ್ಣವಾಗಿ ಕುಡಿದರೆ ಅದು ಸ್ವಾರ್ಥವಾಗುತ್ತದೆ. ಅರ್ಧಾಂಗಿ ಎನಿಸಿಕೊಂಡವಳಿಗೆ ಪ್ರತಿಯೊಂದರಲ್ಲಿಯೂ ಅರ್ಧ ಪಾಲು ಸಿಗಲೇಬೇಕು.
ಆಯ್ತು ಆಯ್ತು, ಪತಿದೇವರ ಆಜ್ಞೆ ಯಾವತ್ತೂ ತಿರಸ್ಕಾರ ಮಾಡಬಾರ್ದು. ನಿಮ್ಮಿಚ್ಛದಂತೆ ಆಗ್ಲಿ, ನಾನೇ ಕುಡಿತೀನಿ, ಕುಡಿ. ನೋಡಿ, ನಮ್ಮಿಬ್ಬರ ಈ ಪ್ರೀತಿ ಮಿಲನ ಯಾವತ್ತೂ ಇದೇ ರೀತಿ ಹಾಲು ಸಕ್ಕರೆಗೆ ಇರಲಿ ಅಂತ ಬೇಡ್ಕೊಳ್ತೀನಿ. ಆಯ್ತು ತಾನೆ?
ಭಾರತಿ, ನಿನ್ನ ಮಧುರ ಕಂಠದ ವೀಣೆ ನುಡಿತಾ ಇದೆ.
ಏನಂತ?
ಏನಂತ ಅಂದ್ರೆ ಬೇಗ ಒಂದಾಗಿ ಅಂತ.
ಹೌದೇನು? ಅದೆಲ್ಲ ಬೇಡ, ಮೊದಲು ಹಾಡು ಹೇಳೋಣ.
ನಿನ್ನ ಶ್ರೀಮತಿ ಕೈ ಹಿಡಿದಾಗ, ನಿನ್ನ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ. ಹಾಡುವಾಗ ಬದುಕು ಸ್ವರ್ಗವೇ.
ಚಿನ್ನ ಹೋಗದವೇ. ಲಾ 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 ಲಾ.
Hello hello.
Hello.
ಮಂಜುನಾ?
Yes sir.
ಹಾ, ನಾನು ಭಾರತೀಯ ಸೇನಾಧಿಕಾರಿ, ನ್ಯೂ ಡೆಲ್ಲಿಯಿಂದ ಹೆಡ್ ಕ್ವಾರ್ಟರ್ ಮಾತಾಡ್ತಿರೋದು, ಸಂಜಯ್ ರಾವತ್ ಅಂತ.
ಹಾಂ ಹಾಂ ಸರ್. ಹಾಂ ಸರ್.
ನಿನ್ನೆ ರಾತ್ರಿಯಿಂದ ನಮ್ಮ ದೇಶದೊಂದಿಗೆ ಪಾಕಿಸ್ತಾನ ಯುದ್ಧ ಮಾಡುತ್ತಿದೆ. ಕಾರಣ ನಿಮ್ಮ ರಜೆಯನ್ನು ರದ್ದುಪಡಿಸಿ ತಕ್ಷಣ ದಿಲ್ಲಿಗೆ ಹೊರಟು ಬರಬೇಕು.
ಓಕೆ ಸರ್, ಖಂಡಿತ.
ಒಂದು ಹೆಜ್ಜೆ ಮುಂದೆ ಇಟ್ಟರೆ ಅದು ದೇಶ ಸೇವಾಗಿ ನಿಮ್ಮ ಶ್ರಮವಾಗಿರ್ಬೇಕು. ಜೈ ಹಿಂದ್.
Okay sir.
ಏನ್ರಿ, ಹೀಗೆ ಬರ್ಬೇಕಾ ಫೋನ್?
ಬರಲಿ ಬಿಡು ಭಾರತಿ, ತಪ್ಪೇನು ನೋಡು. ಬೇಗ ಹೋಗಿ ನನ್ನ ಬ್ಯಾಗ್ ರೆಡಿ ಮಾಡ್ಕೊಂಡು ಬಾ.
ಮಂಜು, ಅರ್ಜೆಂಟಾಗಿ ಬರ್ಬೇಕಂತ ಡೆಲ್ಲಿಯಿಂದ ಫೋನ್ ಕರೆ ಬಂದಿದೆ. ನಿನಗೂ ಕೂಡ ಬಂದಿದೆ.
ಹಾ ಸುಭಾಷ್, ನನಗೂ ಈಗ ತಾನೇ ಕರೆ ಬಂದಿತ್ತು.
ಹಾಗಾದರೆ ಬೇಗ ರೆಡಿಯಾಗು, ಇಬ್ಬರು ಕೂಡಿ ಆದಷ್ಟು ಬೇಗ ಹೋಗೋಣ.
ಆಯ್ತು ಸುಭಾಷ್, 2 ನಿಮಿಷದಲ್ಲಿ ಬರ್ತೀನಿ.
ಸುಭಾಷ್ ನೋಡಿ, ನನ್ನ ಮದುವೆಯಾಗಿ ಇವತ್ತಿಗೆ 4 ದಿನ ಆಯಿತು. ಇವತ್ತು ನಮ್ಮ ಪ್ರಥಮ ರಾತ್ರಿ ಇದೆ. ಅವರು ಇವತ್ತು ಬರುವುದಿಲ್ಲ, ಅವರು ನಾಳೆ ಬರ್ತಾರೆ.
ಅತ್ತಿಗೆ, ಅರ್ಜೆಂಟಾಗಿ ನಾವು ಹೋಗಲೇಬೇಕು. ಇದರಲ್ಲಿ ನಿಮಗೆ ಅರ್ಥವಾಗುವುದಿಲ್ಲ. ಕೇವಲ 4-5 ದಿವಸಗಳಲ್ಲಿ ಮತ್ತೆ ವಾಪಸ್ ಬರ್ತೀವಿ.
ಸುಭಾಷ್, ನಾನು ಏನ್ ಹೇಳ್ತಾ ಇದ್ದೀನಿ ಕೇಳ್ತಿದೀಯಾ ತಾನೇ? ಅವರು ಬರುವುದಿಲ್ಲ, ಬರುವುದಿಲ್ಲ, ಬರುವುದಿಲ್ಲ.
ದೇಶದ ಸಲುವಾಗಿ ನಾವು ಹೋಗಲೇಬೇಕು ಅತ್ತಿಗೆ.
ಭಾರತಿ, ಅಂದರೆ ನಿನ್ನ ಅಭಿಪ್ರಾಯದಲ್ಲಿ ನಾವು ಯುದ್ಧಕ್ಕೆ ಹೋಗೋದು ನಿನಗೆ ಇಷ್ಟ ಇಲ್ಲವೇ?
ಹೌದು ರೀ. ನೋಡಿ, ಇವತ್ತು ನನ್ನ ಜೀವನದಲ್ಲಿರುವ ಶುಭ ದಿನ ಇವತ್ತು. ಅಂದ್ರೆ ಇಂಥ ಸಂತೋಷ ಸಂದರ್ಭದಲ್ಲಿ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೊರಟು ಹೋಗ್ತೀರಾ? ಅದಕ್ಕಾಗಿ ಹೇಳ್ತಾ ಇರೋದು, ಇವತ್ತು ಹೋಗ್ಬಾರ್ದು, ಹೋಗ್ಬಾರ್ದು, ಹೋಗ್ಬಾರ್ದು.
ಭಾರತಿ, ಒಬ್ಬ ದೇಶದ ಸೈನಿಕನ ಹೆಂಡತಿಯಾಗಿ ರಣರಂಗಕ್ಕೆ ಯುದ್ಧಕ್ಕೆ ಹೊರಟ ಗಂಡನನ್ನು ಹೇಡಿಯಂತೆ ಮನೆಯಲ್ಲಿ ಕುಳಿತುಕೊಳ್ಳುವಂತ ಹೇಳ್ತಾ ಇದೀಯಾ?
ನಿನ್ನ ಬಾಯಿಂದ ಇಂತಹ ಮಾತು ಬರಬಾರದು. ಹುಚ್ಚಿ, ಈ ದೇಶಕ್ಕಾಗಿ ಅದೆಷ್ಟೋ ಜನರು ತಮ್ಮ ಪ್ರಾಣವನ್ನು ಬಲಿದಾನವಾಗಿ ಕೊಟ್ಟು ಅವರು ತಮ್ಮ ಅಭಿಮಾನವನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. ಇಂದು ನಮ್ಮೊಂದಿಗೆ ಹೋರಾಡುತ್ತಿರುವ ವೈರಿಗಳ ಗುಂಡು ನಮ್ಮ ಸೈನಿಕರಿಗೆ ತಾಕಿ ಸೈನಿಕರ ರಕ್ತ ಭೂಮಿಗೆ ಬಿದ್ದು ಆ ರಕ್ತದಲ್ಲಿ ವೈರಿಗಳು ಪಾದ ಮಿಂದುವಾಗ ಸತ್ತ ಸೈನಿಕನ ಕುಟುಂಬಸ್ಥರು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವಾಗ ಮಾಡಿಕೊಂಡ ಹೆಂಡತಿಯಾದ ನಿನ್ನ ಮಾತನ್ನು ಕೇಳಿ ನಾನು ನಿನ್ನ ರಸಿಕನಾಗಿ ಈ ಹೂಮಂಚದ ಮೇಲೆ ನಿನ್ನ ತೋಳ ತಕ್ಕೆಯಲ್ಲಿ ಮಲಗಿಕೊಂಡರೆ ನನಗೆ ಅನ್ನ ನೀಡುವ ಈ ಜನ್ಮಭೂಮಿ ನನ್ನನ್ನ ಮೆಚ್ಚಬಹುದೇ ಭಾರತಿ? ಮರಣಕ್ಕಂಜಿ ಮನೆಯಲ್ಲಿರುವುದು ಹೇಡಿತನ. ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ, ಈ ದೇಶಕ್ಕಾಗಿ ಸಾಯುವುದು ಅದು ಅದು ಶೂರತನ.
ಅಂದ್ರೆ ಸ್ವಾಮಿ, ನೀವು ಏನ್ ಹೇಳ್ತಾ ಇದ್ದೀರಾ?
ನೋಡ್ ಭಾರತಿ, ಇದ್ದರೂ ಒಂದು ದಿನ, ಸತ್ತರೂ ಒಂದು ದಿನ. ಹುಟ್ಟು ಸಾವಿನ ಮಧ್ಯೆ ನಾವು ಬಿಟ್ಟು ಹೋಗುವ ಹೆಸರು ಮಾತ್ರ ಬಹುದಿನ. ಈ ದೇಶಕ್ಕಾಗಿ ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ. ಮುಂದಿಟ್ಟ ಹೆಜ್ಜೆಯನ್ನು ಯಾವತ್ತೂ ಹಿಂದೆ ಇಡುವುದಿಲ್ಲ. ಈ ಜನ್ಮಭೂಮಿ ನಮ್ಮ ಹೆತ್ತ ತಾಯಿಗಿಂತಲೂ ಮಿಗಿಲಾದವಳು. ದೇಶ ಪ್ರೇಮವನ್ನು ಮರೆತು ಹೇಡಿಯಂತೆ ನಾವು ನಮ್ಮ ದೇಶವನ್ನು ಆ ವೈರಿಗಳಿಗೆ ಬಿಟ್ಟು ಕೊಟ್ಟರೆ ಅದು ನಾವು ನಮ್ಮ ದೇಶವನ್ನು ಬಿಟ್ಟು ಕೊಟ್ಟಂತಲ್ಲ, ನಮ್ಮ ಹೆತ್ತ ತಾಯಿಯನ್ನೇ ವೈರಿಗಳಿಗೆ ಅರ್ಪಿಸಿದಂತೆ. ನೋಡು ಭಾರತಿ, ಈ ಅಭಿಮಾನದ ಮಾತುಗಳು ನಿನಗೆ ಅರ್ಥವಾಗುವುದಿಲ್ಲ. ಬೇಗ ಹೋಗಿ ಬ್ಯಾಗ್ ತಯಾರು ಮಾಡ್ಕೊಂಡು ಬಾ.
ಆಯ್ತು, ಒಬ್ಬ ವೀರ ಯೋಧ ಏನ್ ಮಾತಾಡ್ಬೇಕು ಅದನ್ನೇ ನೀವು ಮಾತಾಡ್ತಾ ಇದ್ದೀರಾ. ಆಯ್ತು, ನಿಮ್ಮ ಮಾತಿಗೆ ನಾನು ಯಾವತ್ತೂ ಎದುರಾಗುದಿಲ್ಲ. ಈಗಲೇ ಹೋಗಿ ಬ್ಯಾಗ್ ರೆಡಿ ಮಾಡ್ತೀನಿ.
ये मेरे वतन के लोगों, जरा मेरे वतन जैसे शहीद गए जरा याद करो कुर्बानी। ये मेरे वतन के।
ನಿಜ ಮಂಜು, ನೀವ್ ಹೇಳಿದ ಮಾತು ನಮ್ಮ ದೇಶದ ಬರೀ ಸೈನಿಕರಿಗೆ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಪ್ರಜೆಗೂ ಈ ಅಭಿಮಾನವಿರಬೇಕು. ಅಂದಾಗಲೇ ನಮ್ಮ ದೇಶದ ಕೀರ್ತಿ ಅಮರವಾಗಿ ಬೆಳೆಯುತ್ತದೆ.
ಹೌದು ಸುಭಾಷ್, ಈ ದೇಶಕ್ಕಾಗಿ ಈ ದೇಶ ನಮಗೇನು ಕೊಟ್ಟಿದೆ ಅನ್ನೋದು ಬಹಳ ಮುಖ್ಯ ಅಲ್ಲಪ್ಪ. ಈ ದೇಶಕ್ಕಾಗಿ ನಾವೇನು ಕೊಡ್ತೀವಿ ಅನ್ನೋದು ತುಂಬಾ ಮುಖ್ಯ.
ಬಾ ಮಂಜು, ಬೇಗ ಹೋಗೋಣ, ನಾನು ಹೊರಗಡೆ ಕಾಯುತ್ತೇನೆ.
ಬಂದೆ.
ಸರಿ, ಹೋಗ್ತೀರಾ? ಮತ್ತೆ ಯಾವಾಗ ಬರ್ತೀರಾ?
ನೋಡು ಭಾರತಿ, ನಮ್ಮ ದೇಶ ಗೆದ್ದೇ ಗೆಲ್ಲುತ್ತದೆ. ನಾವು ಬರಲು ಸುಮಾರು 8-10 ದಿವಸಗಳಾಗ್ಬೋದು. ನಾನು ಬರ್ತೀನಿ ಭಾರತಿ, ಹೋಗ್ತೀನಿ.
ನೋಡಿ, ಹೋಗ್ತೀನಿ ಅಂತ ಹೇಳ್ಬಾರ್ದು, ಹೋಗಿ ಬರ್ತೀನಿ ಅಂತ ಹೇಳ್ಬೇಕು.
ಓ ಹಾಗ, ಸರಿ, ಹೋಗಿ ಬರ್ತೀನಿ ಆಯ್ತಾ?
ಬೇಗನೆ ಬರ್ತೀರಿ ತಾನೆ?
ಬರ್ತೀನಿ ಭಾರತಿ, ಖಂಡಿತ.
ನಿಮ್ಮ ದಾರಿ ನಾನು ಕಾಯ್ತಾ ಇರ್ತೀನಿ.
ಹಾ ಬರ್ತೀನಿ
ಬೇಗನೆ ಬರ್ತೀರಿ ತಾನೆ?
ಬರ್ತೀನಿ.
ಎಷ್ಟು ದಿನ ಬೇಕು?
8-10 ದಿವಸಗಳಲ್ಲಿ ಬಂದ್ಬಿಡ್ತೀವಿ ಭಾರತಿ.
ಯೋಚನೆ ಚನ್ನಬಸವೇಶ್ವರನೇ, ನನ್ನ ಕರು ಮುಗಿದು ಬೇಡ್ಕೊಳ್ತೀನಪ್ಪ. ನೋಡು, ನನ್ನ ಪತಿ ದೇವರು ಇವತ್ತು ಈ ಭಾರತದ ಸೇವೆಗಾಗಿ ಹೋಗ್ತಾರೆ. ಅವ್ರು ಮರಳಿ ಸಂತೋಷದಿಂದ ನನ್ನ ಕಣ್ಣು ಮುಂದೆ ಬರ್ಬೇಕು. ಹಾಗೆ ಮಾಡಪ್ಪ, ಹಾಗೆ ಮಾಡು, ಹಾಗೆ ಮಾಡು.